ಅದೇ ಅಣ್ಣ ಅಂದರೆ ಒಟ್ಟಿಗಿದ್ವಿ ನಾವು. ಅವನು ಒಂದು ದಿನ ಕೂಡ ಡಿಪ್ರೆಷನಲ್ಲಾಗಲಿ ಟೆನ್ಷನಲ್ಲಾಗಲಿ ಇರಲಿಲ್ಲ. ಈ 4 ಜನ ಸೇರಿ ಏನು ಮಾಡಿದಾರೆ ಅಂತ ಗೊತ್ತಿಲ್ಲ. ನಿರೀಕ್ಷಾ, ರಾಕೇಶ್, ರಾಹುಲ್, ತಸ್ಲೀಮ್. ಹಣ ಬರೋಬ್ಬರಿ ಅವನು ಡೆತ್ ನೋಟಲ್ಲಿ 4 ಲಕ್ಷ ಅಂತ ಬರೆದಿಟ್ಟಿದ್ದಾನೆ. ಮತ್ತೆ ಅದೇ ತೇಜುನವರು ಮಿಸ್ ಆಗಿದ್ದಕ್ಕೆ ಅವ್ರ ಹತ್ರ ಎಷ್ಟು 5 ಲಕ್ಷ ಅವರ ಬೇಡಿಕೆ ಇಟ್ಟಿದ್ರು. 30,000, 20,000, 10,000. ಅವ್ರ ರಿಟರ್ನ್ ಕೂಡ ಏನು ಮಾತಾಡಲಿಲ್ಲ ಮೆಸೇಜಲ್ಲಿ ಕೂಡ. ಯಾಕೆ ಹಣ ಹಾಕಿದ್ಯಾ, ಏನು ಮಿಸ್ ಆಗಿದೆ ಅಂತ ಏನು ಕೂಡ ಹೇಳಿಲ್ಲ ಅವರು. ತುಂಬ ಕ್ಲೋಸ್ ಆಗಿದ್ವಿ. ಯಾರು ಕೂಡ ಹೊರಗಿನವರು ನಾನು ಮತ್ತೆ ಅಣ್ಣ ಅಂತ ಯಾರು ಕೂಡ ಗೊತ್ತಿರಲಿಲ್ಲ, ಫ್ರೆಂಡ್ಸ್ ಅಂತ ತಿಳ್ಕೊಂಡಿದ್ರು. ಅಷ್ಟೊಂದು ಹ್ಯಾಪಿಯಾಗಿ ಜಾಲಿಯಾಗಿದ್ವಿ. ಆ ಜಾಲಿಯಲ್ಲಿ ಕೂಡ ಅವನು ಒಂದು ಮಾತು ಹೇಳಿಲ್ಲ ನಮ್ಮ ಹತ್ರ, ಹೀಗೆ ಹೀಗೆ ಆಗಿದೆ, ಪ್ರಾಬ್ಲಮ್ ಇದೆ, ಈ ಥರ ನನ್ನ ಹತ್ರ ಹಣ ಕೇಳ್ತಿದ್ದಾರೆ, ಪೆಟ್ಟು ತಿಂದು ಬಂದಿದ್ದೀನಿ, ಒಂದು ಮಾತು ಕೂಡ ಹೇಳಿಲ್ಲ. ಅವನ ಹತ್ರನೇ ಇಟ್ಕೊಂಡೆಲ್ಲ. ನನಗೆ ಈಗ ಕೂಡ ಅವನು ಸತ್ತಿದ್ದಾನಂತ, ನನಗೆ ಮ್ಯಾಂಗ್ಳೂರಲ್ಲಿದ್ದಾನಂತ ಅನ್ನಿಸ್ತಾ ಉಂಟು, ನನ್ನ ಜೊತೆನೇ ಇದ್ದಾನಂತ ಅನ್ನಿಸ್ತಾ ಉಂಟು.
ಎಷ್ಟು ಇಲ್ಲಿ 4-5 ಮಕ್ಕಳಿದ್ದು, ನನ್ನ ಮೂರು ಇವರಿಗೆ ಒಂದು ಎರಡು ಇತ್ತು, ಒಂದು ಹೋದ. ಏನು ಮಾಡೋದು, ನಂಗೆ ಬೇಜಾರು ಸಂಗತಿ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ನ್ಯಾಯ ನಿಮಗೆ ಸಿಗಬೇಕು.
ಅದೇ ಅಣ್ಣ ಅಂದರೆ ಒಟ್ಟಿಗಿದ್ವಿ ನಾವು. ಅವನು ಒಂದು ದಿನ ಕೂಡ ಡಿಪ್ರೆಷನಲ್ಲಾಗಲಿ ಟೆನ್ಷನಲ್ಲಾಗಲಿ ಇರಲಿಲ್ಲ. ಈ 4 ಜನ ಸೇರಿ ಏನು ಮಾಡಿದಾರೆ ಅಂತ ಗೊತ್ತಿಲ್ಲ. ನಿರೀಕ್ಷಾ, ರಾಕೇಶ್, ರಾಹುಲ್, ತಸ್ಲೀಮ್, ಇವರು 4 ಜನ ಸೇರಿ ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ. ಅದು ಕೂಡ ಡೆತ್ ನೋಟಲ್ಲಿ ಬರೆದಿದ್ದಾನೆ. ನಿರೀಕ್ಷನ್ನವರು ನರ್ಸಿಂಗ್, ಮತ್ತು ಕೆಲವರು ರಾಕೇಶ್ ಅನ್ನುವರ ಏನ ಹಾಲಿನ ಡೈರಿಯಲ್ಲಿ ಅಂಗಡಿ ಇದೆ ಅಂತೆ. ಮತ್ತು ಅಷ್ಟೊಂದು ಅವರು ಪರಿಚಯ ಕೂಡ ಇರಲಿಲ್ಲ. ಅದೇ ಆಗಿರ್ಬೇಕು ನನ್ನ ಪ್ರಕಾರ. ಯಾಕಂದರೆ ಇವರನ್ನು ಇಷ್ಟೊಂದು ಇದು ಮಾಡಬೇಕಾದ್ರೆ ಒಬ್ಳಿಂದ ಸಾಧ್ಯ ಇಲ್ಲ. ಹಿಂದ್ಗಡೆ ಇಬ್ಬರು ಯಾರಾದರೂ ಮೂವರು ಇರಲೇಬೇಕು ಇವ್ರ ಜೊತೆ. ಸೊ ಇವಳನ್ನು ಮುಂದೆ ಇಟ್ಟು ಅಣ್ಣನನ್ನು ಹೀಗೆ ಮಾಡಿದ್ದಾರೆ. ಒಬ್ಬನೇ ಇದ್ದದ್ದು.
ಯಾರ್ಯಾರು? ನಿರೀಕ್ಷಾ,
ರಾಕೇಶ್, ನಿರೀಕ್ಷಾ, ರಾಹುಲ್, ತಸ್ಲೀಮ್, 4 ಜನ ಸೇರಿ ಅಣ್ಣನನ್ನು ಪ್ರಾಣ ತೆಗೆದಿದ್ದಾರೆ.
ಹಣನು ಎಷ್ಟು ಹಣ ತಗೊಂಡಿದ್ದಾರೆ?
ಹಣ ಎಲ್ಲ ಹಣ ಬರೋಬ್ಬರಿ ಅವನು ಡೆತ್ ನೋಟಲ್ಲಿ 4 ಲಕ್ಷ ಅಂತ ಬರೆದಿಟ್ಟಿದ್ದಾನೆ. ಮತ್ತು ಅದೇ ತೇಜುನವರು ಮಿಸ್ ಆಗಿದ್ದಕ್ಕೆ ಅವ್ರ ಹತ್ರ ಎಷ್ಟು 5 ಲಕ್ಷ ಅವರ ಬೇಡಿಕೆ ಇಟ್ಟಿದ್ರು. ಅವರು ಅವ್ರ ಮನೆ ಡೀಟೇಲ್ಸ್ ಎಲ್ಲ ಇದೆ ಸರ್.
ಡೀಟೇಲ್ಸ್
ಹಣ ಹಾಕಿರೋದು 4 ಲಕ್ಷ ತನಕ ಹೋಗಿದೆ. 30,000, 20,000, 10,000. ಅವ್ರು ರಿಟರ್ನ್ ಕೂಡ ಏನು ಮಾತಾಡಲಿಲ್ಲ ಮೆಸೇಜಲ್ಲಿ ಕೂಡ. ಯಾಕೆ ಹಣ ಹಾಕಿದ್ಯಾ, ಏನು ಮಿಸ್ ಆಗಿ ಬಂತ ಏನು ಕೂಡ ಹೇಳಿಲ್ಲ ಅವರು. ಮೆಸೇಜ್ ಕೂಡ ಏನಿಲ್ಲ, ರಿಪ್ಲೈ ಕೂಡ ಕೊಟ್ಟಿಲ್ಲ. ಮೆಸೇಜಲ್ಲಿ ಬಾಯಿಗೆ ಬಂದಾಗ ಬೈದಿದ್ದಾರೆ ಇವನಿಗೆ. ಆದರೂ ಕೂಡ ಅವನು ಎಷ್ಟೊಂದು ಸಹಿಸ್ಕೊಂಡಿದ್ದಾನ, ಯಾರ ಹತ್ರ ಕೂಡ ಹೇಳದೆ. ಮನೆಗೆ ಒಬ್ಬನೇ ಆಧಾರವಾಗಿದ್ದ. ಈಗ ಅವನು ಕೂಡ ಹೀಗಾಯಿತು ಅವನದ್ದು.
ಅವ್ರ ಮೇಲೆ ಈಗ ಏನಾಗಬೇಕು ಅಂತ ಕೇಳ್ಕೊಳ್ತೀನಿ.
ಆದಷ್ಟು ಬೇಗ ಅವ್ರ ಮೇಲೆ ಕ್ರಮ ಕೈಗೊಂಡು ಕಾನೂನು ಪ್ರಕಾರವಾಗಿ ಅವರಿಗೆ ಶಿಕ್ಷೆ ಆಗಬೇಕು.
ಹೇಗಿದ್ರಿ ನೀವು, ನಿಮ್ಮ ಅಣ್ಣ ಎಷ್ಟು ಕ್ಲೋಸ್ ಆಗಿದ್ರಿ?
ತುಂಬ ಕ್ಲೋಸ್ ಆಗಿದ್ವಿ. ಯಾರು ಕೂಡ ಹೊರಗಿನವರು ನಾನು ಮತ್ತು ಅಣ್ಣ ಅಂತ ಯಾರು ಕೂಡ ಗೊತ್ತಿರಲಿಲ್ಲ, ಫ್ರೆಂಡ್ಸ್ ಅಂತ ತಿಳ್ಕೊಂಡಿದ್ರು. ನನ್ನ ಅಣ್ಣ ಅಂತ ನನಗೆಲ್ಲ ಮೆಸೇಜ್ ಮಾಡಿ ಹೇಳಿ ಆದಮೇಲೆ ನನಗೆ ಗೊತ್ತು ಅವರಿಗೆಲ್ಲ ನನ್ನ ಬ್ರದರ್ ಅಂತ. ನನ್ನ ಹತ್ರನೇ ಎಲ್ಲ ಕೇಳ್ತಿದ್ರು, ಯಾರಿಗೆ ನಿಮ್ಮ ಊರಿನವರಲ್ಲ, ಏನಾಯಿತು, ನಿನ್ನ ಜೊತೆ ನೋಡಿದ್ದೆ, ವೀಡಿಯೋದಲ್ಲೆಲ್ಲ ನೋಡಿದ್ದೆ, ನನ್ನ ಅಣ್ಣ ಅಂತ ಯಾರಿಗೂ ಗೊತ್ತಿಲ್ಲ, ಅಷ್ಟೊಂದು ಕ್ಲೋಸಾಗಿ ಫ್ರೆಂಡ್ಸ್ ಆಗಿದ್ವಿ ನಾವೆಲ್ಲ, ಒಂದೇ ಇದರಲ್ಲಿದ್ವಿ. ಮಾವನ ಮಗ ಅವ್ರು ಮೂರು ಜನ, ನಾವೊಂದು ಗ್ಯಾಂಗ್ ಇತ್ತು ನಮ್ಮದೊಂದು. ಅಷ್ಟೊಂದು ಹ್ಯಾಪಿಯಾಗಿ ಜಾಲಿಯಾಗಿದ್ವಿ. ಆ ಜಾಲಿಯಲ್ಲಿ ಕೂಡ ಅವನು ಒಂದು ಮಾತು ಹೇಳಿಲ್ಲ ನಮ್ಮ ಹತ್ರ, ಹೀಗೆ ಹೀಗೆ ಆಗಿದೆ, ಪ್ರಾಬ್ಲಮ್ ಇದೆ, ಈ ಥರ ನನ್ನ ಹತ್ರ ಹಣ ಕೇಳ್ತಿದ್ದಾರೆ, ಪೆಟ್ಟು ತಿಂದು ಬಂದಿದ್ದೀನಿ, ಒಂದು ಮಾತು ಕೂಡ ಹೇಳಿಲ್ಲ. ಅವನ ಹತ್ರನೇ ಇಟ್ಕೊಂಡೆಲ್ಲ.
ಆ ಸುದ್ದಿ ಕೇಳಿ ಹೆಂಗೆ ಏನು ಅನ್ನಿಸ್ತು ಆ ಟೈಮಲ್ಲಿ?
ನನಗೆ ಈಗ ಕೂಡ ಅವನು ಸತ್ತಿದ್ದಾನಂತ, ನನಗೆ ಮ್ಯಾಂಗ್ಳೂರಲ್ಲಿದ್ದಾನಂತ ಅನ್ನಿಸ್ತಾ ಉಂಟು, ನನ್ನ ಜೊತೆನೇ ಇದ್ದಾನಂತ ಅನ್ನಿಸ್ತಾ ಉಂಟು. ಸತ್ತಿದ್ದಾನಂತ ನನಗೆ ನಂಬಲಿಕ್ಕೆ ಆಗ್ತಿಲ್ಲ ಇನ್ನೂ ಕೂಡ. ಅವರು ನನ್ನ ಮಾವನ ಮಗ ಒಂದು ಡೆತ್ ನೋಟೆಲ್ಲ ಕಳಿಸುವಾಗ ಫೇಕ್ ಹಾಗಾಗಿರ್ಲಿಕ್ಕಿಲ್ಲ, ಬಂದಿಲ್ಲಿ ನೋಡುವಾಗನೇ ಗೊತ್ತು ಫೇಕ್ ಅಲ್ಲ, ಇದು ನಿಜ. ಅವನ ಹೇಳೋದಕ್ಕಿಂತ ಇವರೇ ಟಾರ್ಚರ್ ಕೊಟ್ಟು ಸಾಯಿಸಿದ್ದಾರಂತ ಇಂಡೈರೆಕ್ಟಾಗಿ ಹೇಳ್ಬೋದು.
ನಾನು ಸ್ಪಷ್ಟವಾಗಿ ಬರೆದಿದ್ದಾನಲ್ಲ ಅದನ್ನು.
ಸ್ಪಷ್ಟವಾಗಿ ಬರ್ತಿದ್ದಾನೆ ಸರ್, ಸ್ಪಷ್ಟವಾಗಿ. ಅವನ ಎಲ್ಲ ಅದು ಟಾರ್ಚರ್ ಕೊಟ್ಟು ಸಾಯಿಸಿದ್ದಾರೆ ಅಷ್ಟೇ.
ಈಗ ಅವ್ರ ವಿರುದ್ಧ ಕ್ರಮ ಆಗಬೇಕು.
ವಿರುದ್ಧ ಆದಷ್ಟು ಬೇಗ ಕ್ರಮ ಆಗಬೇಕು, ತನಿಖೆ ಆಗಬೇಕು. ಯಾರ್ಯಾರೆಲ್ಲ ಹಿಂದ್ಗಡೆ ಇದ್ದಾರೆ ಎಲ್ಲರೂ ಹೊರಗೆ ಬಿದ್ದು, ಅವನಿಗೆ ಕೂಡ ನಂಬಿಕೆ ಇಲ್ಲ, ನ್ಯಾಯ ಅದು ಇದು ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾನೆ. ಆದರೂ ಕೂಡ ನ್ಯಾಯ ಆಗಬೇಕಂತ ಬರೆದಿಟ್ಟಿದ್ದಾನೆ. ಯಾಕಂದರೆ ಅವನಿಗೊಂದು ಎಲ್ಲೋ ಒಂದು ಕಡೆಯಲ್ಲಿ ನ್ಯಾಯ ಆಗ್ತದಂತ ಅವನಿಗೆ ಭರವಸೆ ಇದೆ. ಅದು ನಮ್ಮಿಂದ ಆಗಬೇಕು, ನಮ್ಮೆಲ್ಲರಿಂದ ಆಗಬೇಕು.
ತೇಜಿನ ಬಗ್ಗೆ ಮಿಸ್ಸಿಂಗ್ ಆಗಿ 2 ವರ್ಷ ಆಯಿತು. ಅವರ ತಂದೆ ತಾಯಿ ಎಲ್ಲಿ ಹೋದ್ರು, ಅವ್ರಿಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟಾರಾ ಇಲ್ವಾ? ಈಗ ಅದನ್ನು ತೆಗೆದು ಅದು ಅವ ಎಲ್ಲಿ ಹೋದ, ಏನಾಗಿದೆ ಅಂತ ತಿಳಿಸ್ಬೇಕು ನಮಗೆ. ಇದೇ ಪಾಯಿಂಟಲ್ಲಿ ಅವ ಹೋಗಿದ್ದ, ಇದೇ ಕೇಸಲ್ಲೇ ಅಲ್ಲ, ಅವನು ಬೇರೆ ಏನಾದರೂ ಹೋಗಿ ಹಾಗೆ ಮಾಡಿದ್ನ, ಅದು ತಿಳಿಬೇಕು ನನಗೆ. ಮತ್ತೊಂದು, ಇದು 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 ನನ್ನ ಮಗ ಮತ್ತು ಅವನು ಅದು ಬೇರೆ ಅಲ್ಲ, ನಮಗೆ ಸೇಮ್ ಒಂದೇ ಮಕ್ಕಳು. ಆದರೆ ಒಂದು ಮಾತು ಹೇಳಲಿಲ್ಲ. ಏನಾದರೂ ಯಾರ ಹತ್ರ ಒಂದು ಹೇಳಿದರೆ ಏನಾದರೂ ನಾವು ಮಾಡ್ತಿದ್ವಿ. ಆದರೆ ಯಾಕೆ ಮುಚ್ಚಿಟ್ಟವ? ಮತ್ತು ಅವಳದು ಬ್ಯಾಕ್ಗ್ರೌಂಡ್ ಎಲ್ಲಿ ಎಷ್ಟು ಜನ ಇದ್ರು ಅದ್ರ ತಿಳಿಸ್ಬೇಕು. ಮತ್ತು ಅವಳು ವೀಡಿಯೋ ಮಾಡಿ ಹೊರಗಿನ ದೇಶಕ್ಕೆ ಹಾಕಿ ಅವಳು ಹಣ ಮಾಡ್ತಿದ್ದಾಳೆ, ತಪ್ಪಲ್ಲ? ಒಂದು ಮಾತು ಯಾರಾದರೂ ಹೇಳಿದರೆ ನಾವು ಏನಾದರೂ ಒಂದು ವ್ಯವಸ್ಥೆ ನಾವು ಮಾಡ್ತಿದ್ದೆ. ನಾನು ಅವನ ಮಾವ, ಅರ್ಥ ಆಯ್ತಾ? ನಾವು ಮಾವ. ಆದರೆ ಇವನಿಗೊಂದು ಮೋಕ್ಷ ಕೊಡಬೇಕು. ನಾವು ಎಷ್ಟು ಖರ್ಚು ಮಾಡಿದ್ರೂ ಮೋಕ್ಷ ಸಿಗಲಿಕ್ಕಿಲ್ಲ. ಅವತ್ತು ಅದು ಅಲ್ಲಿ ಪರಿಸ್ಥಿತಿ ಉಂಟಲ್ಲ, ಅದರಲ್ಲಿ ಇವನು ಮೋಸ ಸಿಗಬೇಕು, ಅವರಿಗೆ ಒಂದು ನ್ಯಾಯ, ಇವರಿಗೊಂದು ನ್ಯಾಯ ಕೊಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ನನ್ನ ಲೆಕ್ಕದಲ್ಲಿ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಯಾರೇ ಇರಲಿ, ಬ್ಯಾಕ್ಗ್ರೌಂಡ್ ಎಷ್ಟೇ ಇರಲಿ, ಅದನ್ನು ಎಷ್ಟು ಖರ್ಚು ಮಾಡಿಯಾದರೂ ಏನಾದರೂ ಮಾಡಿ ಗೌರ್ಮೆಂಟ್ನವರಲ್ಲಿ ನೀವು ಎಲ್ಲ ಸೇರಿ ಅದಕ್ಕೊಂದು ನ್ಯಾಯ ಕೊಡಿಸಬೇಕು. ಈ ಮಗನಿಗೆ, ಅವನಿಗೆ ಸತ್ತ ಮೇಲೆ ಆದರೂ ನ್ಯಾಯ ಸಿಗಲಿ. ಚಿಕ್ಕ ಮಗ, ಚಿಕ್ಕ ಅಂದರೆ ಒಂದು 25 23 ವರ್ಷ, ಪೇಪರಲ್ಲಿ ಎಲ್ಲ ಬಂತು, 25 ವರ್ಷ ಆಗಿದೆ ಅಷ್ಟೇ. ನನ್ನ ಮಗನೊಂದು 6 ತಿಂಗಳಲ್ಲಿ ದೊಡ್ಡವ. ನನ್ನ ಮಗ ಬೆಲ್ಲ, ಅವನು ಬೇಡ ಬೇಡಲ್ಲ, ನನಗೆ ಒಂದೇ. ಎಷ್ಟು ಇಲ್ಲಿ 4-5 ಮಕ್ಕಳಿದ್ದು, ನನ್ನ 3 ಇವರಿಗೆ ಒಂದು 2 ಇತ್ತು, ಒಂದು ಹೋದ. ಏನು ಮಾಡೋದು, ನಂಗೆ ಬೇಜಾರು ಸಂಗತಿ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ನ್ಯಾಯ ಅಂತೂ ತೆಗೆಸ್ಕೊಳ್ಬೇಕು ನಮಗೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.